Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತು ವಿಷಯ ಅಂತ ಅಂದರೆ ಬಿಗ್ ಬಾಸ್ 12. ಇನ್ನು ಮುಂದೆ ಬಿಗ್ ಬಾಸ್ 12 ಅಪ್ಡೇಟ್ಸ್ಗಳು ಬರ್ತಾ ಹೋಗುತ್ತೆ. ಬಿಗ್ ಬಾಸ್ 12 ಫಸ್ಟ್ ಲೋಗೋ ಬಂತು ಬಿಗ್ ಬಾಸ್ 12. ಆ ಲೋಗೋನ ನೋಡಿ ತುಂಬಾ ಜನ ಖುಷಿ ಪಟ್ಟಿದ್ದಾರೆ. ಅದರಲ್ಲೂ ಕೂಡ ನಮ್ಮ ಕನ್ನಡಿಗರು ಯಾಕೆ ಖುಷಿ ಪಟ್ಟರು ಅಂತಂದರೆ ಕನ್ನಡದ ಒಂದು ಅಂಕಿಗಳನ್ನು ನೋಡಿ ಬಹಳಷ್ಟು ಖುಷಿ ಪಟ್ಟರು. ಇಲ್ಲಿ ಬಿಗ್ ಬಾಸ್ ಅನ್ನೋದು ಎಲ್ಲ ಒಂದು ಲ್ಯಾಂಗ್ವೇಜಲ್ಲೂ ಕೂಡ ಬರುತ್ತೆ, ಅದರಲ್ಲೂ ಕೂಡ ಕನ್ನಡದಲ್ಲಿ ಬರ್ತಾ ಇದೆ ಬಿಗ್ ಬಾಸ್ 12. ಅದರಲ್ಲೂ ಕೂಡ 12 ಸೀಸನ್ನ ಅಂತ್ಯಕ್ಕೆ ಬಂದ 11 ಸೀಸನ್ನ ಮುಗಿಸಿ ಇನ್ನೇನು 12ನೇ ಸೀಸನ್ಗೆ ಕಾಲಿಡ್ತಾ ಇದೆ. ಅದರಲ್ಲಿ ಈಗ ಕೆಲವು ಒಂದು ಸೀಸನ್ಗಳಲ್ಲಿ ಕನ್ನಡಕ್ಕೆ ಸ್ವಲ್ಪ ಪ್ರಾಮುಖ್ಯತೆ ಕಡಿಮೆ ಆಗಿತ್ತು. ಸೊ ಕಿಚ್ಚ ಸರ್ ಕೂಡ ಇದ್ರ ಬಗ್ಗೆ ಮಾತನಾಡಿದ್ರು. ಸೊ ಇದೀಗ ಕಿಚ್ಚ ಸರ ಆಸೆಯಂತೆ, ಎಲ್ಲ ಕನ್ನಡಿಗರ ಆಸೆಯಂತೆ ನಮ್ಮ ಬಿಗ್ ಬಾಸ್ 12 ಅಲ್ಲಿ ಕನ್ನಡಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತೆ ಅಂತ ಜಸ್ಟ್ ಲೋಗೋದಲ್ಲೇ ತೋರಿಸ್ಕೊಟ್ಟಿದ್ದಾರೆ. ನಮ್ಮ ಇಡೀ ಬಿಗ್ ಬಾಸ್ ಟೀಮ್ ಇರ್ಬೋದು, ಎಂಡಮಾಲ್ ಕಂಪ್ನಿ ಇರ್ಬೋದು, ಕನ್ನಡಕ್ಕೆ ಈ ಒಂದು ಬಿಗ್ ಬಾಸ್ 12 ಅಲ್ಲಿ ಹೆಚ್ಚಿನ ಮಾನ್ಯತೆ ಇದೆ ಅಂತ ಹೇಗೆ ಗೊತ್ತಾಯ್ತಪ್ಪ ಅಂದರೆ, ಬಿಗ್ ಬಾಸ್ 12 ಲೋಗೋ ನೋಡಿದ್ರೆ ನೀವು ಗೊತ್ತಾಗುತ್ತೆ. 12 ಅನ್ನೋ ಒಂದು ಏನು ಅಂಕಿ ಇದೆ ಅದು ಬಂದ್ಬಿಟ್ಟು ನಮ್ಮ ಕನ್ನಡ ಅಂಕಿಯಲ್ಲಿದೆ. ಜೊತೆಗೆ ಅಲ್ಲಿನ ಒಂದು ಏನು ಕ್ಲಾಕ್ ಇದೆ, ಸೊ ಅದರಲ್ಲಿರುವಂತಹ ಅಂಕಿಗಳು ಕೂಡ ಕನ್ನಡದಲ್ಲೇ ಇದೆ. ಸೊ ಇದೆಲ್ಲವನ್ನು ಕೂಡ ನೋಡಿದಾಗ ನಮಗೆ ಒಂದು ಹಿಂಟ್ ಕೊಡ್ತಾ ಇರೋದು ಏನಪ್ಪ ಅಂದರೆ, ನೀವು ವರಿ ಮಾಡೋಕೆ ಹೋಗ್ಬೇಡಿ ಕನ್ನಡಿಗರೇ, ನಿಮಗೆ ಕನ್ನಡ ಬಿಗ್ ಬಾಸ್ ಅಲ್ಲಿ ನಿಜವಾಗ್ಲೂ ಕನ್ನಡಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಇರುತ್ತೆ, ಕನ್ನಡ ಜಾಸ್ತಿ ಮಾತಾಡ್ತಾರೆ. ಅಂದರೆ ಕೆಲವೊಂದು ಸಲ ಏನಾಗ್ತಾ ಇತ್ತಂದರೆ ಈ ಒಂದು 11 ಸೀಸನ್ ಆಗಿರ್ಬೋದು, 10 ಸೀಸನಲ್ಲಿ ಕನ್ನಡ ಮಾತಾಡೋದೇ ಕಡಿಮೆ ಆಗ್ತಿತ್ತು. ಬಟ್ ಇಂಗ್ಲೀಷ್ ಮಾತಾಡಿದಾಗ ಅಲ್ಲೊಂದು ಸೌಂಡ್ ಆಗಲಿ ಏನೋ ಬರ್ತಾನೆ ಇರಲಿಲ್ಲ. ಸೊ ಹಾಗಾಗಿ ಈ ಒಂದು ಸೀಸನಲ್ಲಿ ಖಂಡಿತ ಕನ್ನಡಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತೆ. ಮತ್ತು ಕನ್ನಡ ಏನಾದರೂ ಮಾತಾಡಲಿಲ್ಲ, ಏನಾದರೂ ಇಂಗ್ಲೀಷ್ ಜಾಸ್ತಿ ಪದ ಬಳಕೆ ಆಯಿತು ಅಂದರೆ ಖಂಡಿತ ಅವ್ರಿಗೆ ಶಿಕ್ಷೆ ಇರುತ್ತೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನೊಂದು ಇವತ್ತಿನ ಅಪ್ಡೇಟ್ ಏನಪ್ಪ ಅಂತ ಅಂದರೆ, ಬಿಗ್ ಬಾಸ್ ಪ್ರೋಮೋಗೆ ಪ್ರತಿಯೊಬ್ಬರು ಕಾಯ್ತಾ ಇರ್ತಾರೆ. ಫಸ್ಟ್ ಪ್ರೋಮೋ ಹೇಗಿರುತ್ತೆ, ನಮ್ಮ ಕಿಚ್ಚರ ಸರ್ನ ಲುಕ್ ಹೇಗಿರುತ್ತೆ ಅಂತ ಪ್ರತಿಯೊಬ್ಬರನ್ನು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಈಗ ಒಂದು ಸೀಸನ್ ಮುಗೀತು ಅಂತ ಅಂದ ತಕ್ಷಣ ಇನ್ನೊಂದು ಸೀಸನ್ ಯಾವಾಗ ಬರುತ್ತಪ್ಪ ಅನ್ನೋ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಅದರಲ್ಲೂ ಕೂಡ ಯಾವ ರೀತಿ ಕಂಟೆಸ್ಟೆಂಟ್ಗಳಿರುತ್ತೆ ಇರ್ತಾರೆ, ಮತ್ತು ನಮ್ಮ ಕಿಚ್ಚ ಸರ್ ಲುಕ್ ಹೇಗಿರುತ್ತೆ, ಫಸ್ಟ್ ಆಫ್ ಆಲು ಆ ಲೋಗೋ ಹೇಗಿರುತ್ತೆ ಅನ್ನೋದೆಲ್ಲ ಒಂದು ತಲೆಗೆ ಬರುತ್ತೆ ಬಿಗ್ ಬಾಸ್ ಫ್ಯಾನ್ಸ್ಗಳಿಗೆ. ಫಸ್ಟ್ ಅಂತೂ ಇದ್ದಿದ್ದಂತಹ ಆಸೆ ಏನಪ್ಪ ಅಂದರೆ, ಒಂದು ಲೋಗೋ ಆಲ್ರೆಡಿ ಲಾಂಚ್ ಆಯಿತು, ತುಂಬಾ ಸುಂದರವಾಗಿದೆ ಅಂತ ಹೇಳ್ಬೋದು. ಇಂಡಿಪೆಂಡೆನ್ಸ್ ಡೇ ದಿನ ಲೋಗೋ ಲಾಂಚ್ ಆಯಿತು. ನೆಕ್ಸ್ಟ್ ಇನ್ನು ಕಿಚ್ಚ ಸರ್ ಮೊದಲನೇ ಪ್ರೋಮೋ ಹೇಗಿರುತ್ತೆ, ಆ ಪ್ರೋಮೋದಲ್ಲಿ ಕಿಚ್ಚ ಸರ್ ಲುಕ್ ಹೇಗಿರುತ್ತೆ, ಅದ್ರಲ್ಲಿ ಹಿಂಟ್ ಏನು ಬಿಟ್ಕೊಡ್ತಾರೆ ಅಂದರೆ ಪ್ರತಿ ಪ್ರೋಮೋದಲ್ಲೂ ಕೂಡ ಒಂದೊಂದು ಒಂದೊಂದು ನಮಗೆ ಹಿಂಟ್ ಕೊಡ್ತಾ ಹೋಗ್ತಾರೆ. ಅಂದರೆ ಬಿಗ್ ಬಾಸ್ 12 ಏನೇನೆಲ್ಲ ಇರುತ್ತೆ ಅನ್ನೋದನ್ನು ಒಂದೊಂದು ಹಿಂಟ್ ಕೂಡ ಕೊಡ್ತಾ ಹೋಗ್ತಾರೆ. ಆ ಒಂದು Bigg Boss promo first Kichcha sir look ಇರ್ಬೋದು, ಆ ಬಿಗ್ ಬಾಸ್ ಮನೆ ಇರ್ಬೋದು, ಬಿಗ್ ಬಾಸ್ 12ನ ಮನೆ ಇರ್ಬೋದು, ಒಂದು ಹಾಫ್ ಆ್ಯಂಡ್ ಹಾಫ್ ತೋರಿಸ್ತಾರೆ ಅಂತ ನಾನು ಅಂದ್ಕೋತೀನಿ. ಇನ್ನೇನು ಬಿಗ್ ಬಾಸ್ ಜಸ್ಟ್ 20 ಡೇಸ್ ಅಷ್ಟೇ ಬಾಕಿ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೇನು 20 to 25 days ಅಲ್ಲಿ ನಮ್ಮ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ.
ಸೊ ಅದರಿಂದ ಬಿಗ್ ಬಾಸ್ 12 ಏನೇನೆಲ್ಲ ಇರುತ್ತೆ ಅನ್ನೋದ್ರಲ್ಲಿ ಒಂದೊಂದೇ ಒಂದೊಂದು ಪ್ರೋಮೋಗಳನ್ನ ಬಿಡ್ತಾ ಹೋಗ್ತಾರೆ. ಅದರಲ್ಲೂ ಕೂಡ ಫಸ್ಟ್ ಪ್ರೋಮೋ ನಮ್ಮ ಕಿಚ್ಚ ಸರ್ದಾಗಿರುತ್ತೆ. ಕಿಚ್ಚ ಸರ್ ಪ್ರೋಮೋ ಪ್ರತಿ ವರ್ಷದಂತೆಯೇ ನಮ್ಮ ಕಿಚ್ಚ ಸರ್ ಫಸ್ಟ್ ಪ್ರೋಮೋ ಬಂದ್ಬಿಟ್ಟು ಕಿಚ್ಚ ಸರ್ ಬರ್ಡೇ ದಿನನೇ ಅವರು ಲಾಂಚ್ ಮಾಡೋ ಅಂಥದ್ದು ನಮ್ಮ ಇಡೀ ಬಿಗ್ ಬಾಸ್ ಟೀಮು. ಸೊ ಅದರಂತೆಯೇ ಈ ವರ್ಷನೂ ಕೂಡ ಸೆಪ್ಟೆಂಬರ್ 2ಗೆ ನಮ್ಮ ಕಿಚ್ಚ ಸರ್ನ ಫಸ್ಟ್ ಪ್ರೋಮೋ ಬರ್ತಾ ಇದೆ. ಅದರಲ್ಲೂ ಕೂಡ ಫಸ್ಟ್ ಪ್ರೋಮೋದ ಒಂದು ಏನು ಎಡಿಟ್ಸ್ ಇರ್ಬೋದು, ಪ್ರೋಮೋ ಶೂಟಿಂಗ್ ಇರ್ಬೋದು, ತುಂಬಾನೇ ಅದ್ಭುತವಾಗಿ ರೆಡಿಯಾಗಿದೆ ಅಂತ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ ತುಂಬಾನೇ ಕ್ಯೂರಿಯಾಸಿಟಿಯಿಂದ. ಇದೊಂದು ಅಪ್ಡೇಟ್ ಗೊತ್ತಾಯಿತು. ಸೊ ಅಪ್ಡೇಟ್ ಗೊತ್ತಾಗಿ ತುಂಬ ದಿನ ಆಗಿತ್ತು. ಆ್ಯಕ್ಚುಲಿ ನನಗೆ ವಿಡಿಯೋ ಮಾಡೋಕ್ಕೆ ಟೈಮ್ ಇರಲಿಲ್ಲ ಗೈಸ್. ಏನಂತಂದರೆ ಈ ಹಬ್ಬ ಬಂತಲ್ವ, ಸೊ ಗೌರಿ ಗಣೇಶ ಹಬ್ಬ. ಸೊ ಅದ್ರದಕ್ಕೆ ಮನೆ ಅಂತ ಆದಮೇಲೆ ಸುಮಾರಷ್ಟು ಕೆಲಸಗಳಿರುತ್ತೆ. ಸೊ ಹಾಗಾಗಿ ಆ ಕೆಲಸಗಳನ್ನ ಮಾಡ್ತಾ ಹಬ್ಬ ಮುಗಿಸಿದ ಮೇಲೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಲೇಟಾಗಿ ಅಪ್ಡೇಟ್ ಕೊಡ್ತಾ ಇದ್ದೀನಿ ಅಷ್ಟೇ. ಬಟ್ ಸೆಪ್ಟೆಂಬರ್ 2ಗೆ ನಮ್ಮ ಕಿಚ್ಚ ಸರ್ ಬರ್ಡೇ ದಿನ ಬಿಗ್ ಬಾಸ್ 12ನ ಫಸ್ಟ್ ಪ್ರೋಮೋ ಕಿಚ್ಚ ಸರ್ದು ಬರ್ತಾ ಇದೆ. ಆ ಕಿಚ್ಚ ಸರ್ ಪ್ರೋಮೋನ ನೋಡೋಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವೆಯ್ಟ್ ಮಾಡ್ತಾ ಇದ್ದೀರಾ Kichcha sir first Bigg Boss 12ನ promo ನೋಡೋಕ್ಕೆ, ಮರಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಹೇಳೋದಾದ್ರೆ ಬಿಗ್ ಬಾಸ್ 12 ಯಾವ ರೀತಿ ಇರುತ್ತೆ ಅಂತ ನನ್ನನ್ನು ಕೇಳೋದಾದ್ರೆ ನಿಜವಾಗ್ಲೂ ಕೂಡ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ತುಂಬಾ ಹೋಪ್ ಜಾಸ್ತಿ ಇದೆ ಈ ಒಂದು ಸೀಸನ್ಗೆ. ಯಾಕೆ ಅಂತಂದರೆ ಮಿಕ್ಕ ಸೀಸನ್ಗಳಲ್ಲಿ ಅಂದರೆ ಹೋದ್ಸಲ ಸೀಸನಲ್ಲಿ ಒಂದು ವೆರೈಟಿಯಾಗಿ ಏನೋ ಒಂದು ತಂದರು. ಸೊ ಅದು ಸ್ವಲ್ಪ ಫ್ಲಾಪ್ ಆದಂತಹ ರೀತಿ ಆಯಿತು. ಸೊ ಈ ಸೀಸನಲ್ಲಿ ಏನಾದರೂ ಒಂದು ಡಿಫ್ರೆಂಟ್ ಆಗಿ ತರ್ತಾರೆ ಮತ್ತು ಇದು ಸಕ್ಸಸ್ಫುಲಿ ಡನ್ ಆಗಬೇಕು, ಆ ಎಲ್ಲರಿಗೂ ಕೂಡ ಇಷ್ಟ ಆಗಬೇಕು, ಆ ರೀತಿ ತರುವಂಥ ಪ್ರಯತ್ನ ಇಡೀ ಟೀಮ್ ಮಾಡ್ತಾ ಇದೆ, ಬಿಗ್ ಬಾಸ್ ಟೀಮ್. ಜೊತೆಗೆ ಕಿಚ್ಚ ಸರ್ ಎಫರ್ಟ್ ಇದ್ದೇ ಇರುತ್ತೆ. ಮತ್ತು ಕನ್ನಡಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಇರುತ್ತೆ ಅನ್ನೋದ್ರ ಜೊತೆಗೆ ಟಾಸ್ಕ್ಗಳು ತುಂಬಾನೇ ವೆರೈಟಿ ಆಗಿರುತ್ತೆ. ಇಲ್ಲಿ ಸ್ವರ್ಗ ನರಕ ಅಂತ ಏನು ಬಿಗ್ ಬಾಸ್ 11 ತಂದ್ರು, ಅದೇ ರೀತಿ ಅದು ಒಂದು ಸ್ವಲ್ಪ ಫ್ಲಾಪ್ ಆಗಿರ್ಬೋದು. ಬಟ್ ಈ ಒಂದು ಸೀಸನಲ್ಲಿ ತುಂಬಾನೇ ಡಿಫ್ರೆಂಟ್ ಆಗಿ ಮನೇನ ಮಾಡೋದ್ರ ಮುಖಾಂತರ ಜೊತೆಗೆ ಜನಕ್ಕೆ ಇಷ್ಟ ಆಗುವಂತಹ ಯಾವ್ಯಾವ ರೀತಿ ಜನ ಇಷ್ಟಪಡ್ತಾರೆ ಅನ್ನೋದನ್ನು ಅವರೊಂದು ಕ್ಯಾಲ್ಕುಲೇಷನ್ ತಗೊಂಡು ಅಂತಹ ಜನಗಳನ್ನ ಒಳಗಡೆ ಹಾಕಿ, ಅಂದ್ರೆ ಕಂಟೆಸ್ಟೆಂಟ್ಗಳನ್ನ ಹಾಕೋದ್ರ ಮುಖಾಂತರ ಮತ್ತೆ ಅವ್ರಿಗೆ ಕೊಡುವಂತಹ ಒಂದು ಟಾಸ್ಕ್ಗಳು ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ, ಜನಕ್ಕೆ ಇಷ್ಟ ಆಗುವಂತಹ ರೀತಿ ಇರುತ್ತೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಜೊತೆಗೆ ಈ ಒಂದು ಪ್ರೋಮೋ ಸೆಪ್ಟೆಂಬರ್ 2ಗೆ ಲಾಂಚ್ ಆಗ್ತಾ ಇದೆ. ಪ್ರೋಮೋ ಲಾಂಚ್ ಅಲ್ಲೇ ನಮಗೆ ಗೊತ್ತಾಗುತ್ತೆ ಬಿಗ್ ಬಾಸ್ 12 ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತಲೂ ಕೂಡ ಅಲ್ಲೇ ಡೇಟ್ ಕೂಡ ಮೆನ್ಷನ್ ಮಾಡ್ತಾರೆ. ಇನ್ನೇನಿರುತ್ತೆಪ್ಪ ಅಂತಂದ್ರೆ ನಮ್ಮ ಕಿಚ್ಚ ಸರ್ ಲುಕ್ ಯಾವ ರೀತಿ ಇರುತ್ತೆ ಈ ಒಂದು ಸೀಸನ್ ಅಲ್ಲಿ ಅಂತ ಗೊತ್ತಾಗುತ್ತೆ. ಮತ್ತೆ ಅಲ್ಲೊಂದು ಹಿಂಟ್ ಗೊತ್ತಾಗುತ್ತೆ ಬಿಗ್ ಬಾಸ್ 12 ಅಲ್ಲಿ ಏನಿರ್ಬೋದು ಮೇನ್ ಟಾಪಿಕ್. ನಮ್ಮ ಕಿಚ್ಚ ಸರ್ದೊಂದು ಏನಾದರೂ ಒಂದು ವಾಯ್ಸ್ ಇದ್ದೇ ಇರುತ್ತೆ ಅಲ್ಲ ಬಿಗ್ ಬಾಸ್ ಪ್ರೋಮೋದಲ್ಲಿ. ಸೊ ಅದು ಒಂದು ಕೊಡ್ತಾರೆ, ಏನಪ್ಪ ಅಂತಂದ್ರೆ ಒಂದು ಹಿಂಟ್ ಕೊಡ್ತಾರೆ ನಮ್ಮ ಕಿಚ್ಚ ಸರ್. ಅದರಿಂದ ಗೊತ್ತಾಗುತ್ತೆ ಬಿಗ್ ಬಾಸ್ 12 ಏನಿರುತ್ತೆ ಅಂತೇಳಿ. ಸೊ ಆ ಒಂದು ಪ್ರೋಮೋ ಬಂದಾಗ ಖಂಡಿತ ಪ್ರೋಮೋ ಬಗ್ಗೆ ಮಾತನಾಡ್ತೀನಿ. ಇನ್ನು ಕೆಲವೊಂದು ಆ್ಯಡ್ ಆನ್ಗಳಿರುತ್ತೆ, ಮತ್ತೆ ಪ್ರೆಸ್ ಮೀಟ್ ಕರೆಯುವಂತಹ ಸಾಧ್ಯತೆಗಳು ಕೂಡ ಅತಿ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಕಿಚ್ಚ ಸರ್ ಪ್ರೋಮೋ ಆದ ನಂತರದಲ್ಲಿ ಮನೆ ಹೇಗಿರುತ್ತೆ ಅಂತೇಳಿ ಒಂದೆರಡು ಪ್ರೋಮೋಗಳು ಬರುತ್ತೆ. ಅದಾದಮೇಲೆ ಲಾಸ್ಟಿಗೆ ಬರೋದೆ ಗ್ರ್ಯಾಂಡ್ ಓಪನಿಂಗು ಬಿಗ್ ಬಾಸ್ 12ದು. ಸೊ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ ಬಿಗ್ ಬಾಸ್ಗೆ. ಎಷ್ಟು ಬೇಗ ಒಂದು ವರ್ಷ ಕಳೀತು ಅಂತಲೇ ಗೊತ್ತಾಗಲ್ಲ. ಮತ್ತೆ ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ. I am so happy. Review ಮಾಡೋಕ್ಕೆ ನಾನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ಯಾರೆಲ್ಲ ಬಿಗ್ ಬಾಸ್ 12ನ ನೋಡೋದಕ್ಕೆ ಹಾಗೆ ನನ್ನ ರಿವ್ಯೂನ ನೋಡೋದಕ್ಕೆ ಕಾಯ್ತಾ ಇದ್ದೀರಿಂದ ಮರೀದೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇನ್ನು ಕಿಚ್ಚ ಸರ್ ಬರ್ಡೇ ದಿನ ನಮ್ಮ Kichcha sir first promo Bigg Boss 12ದು ಬರ್ತಾ ಇದೆ. ಇದೊಂದು ಬಿಗ್ ಅಪ್ಡೇಟು. ನೋಡೋಣ ಏನೆಲ್ಲ ಇರುತ್ತೆ ಆ ಒಂದು ಪ್ರೋಮೋದಲ್ಲಿ ಅಂತ ಹೇಳಿ ಅದ್ರ ಬಗ್ಗೆ ಮಾತನಾಡೋಣ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಅಪ್ಡೇಟು. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಬಿಗ್ ಬಾಸ್ ಅಪ್ಡೇಟ್ಗಳು ಇನ್ನು ಬರ್ತಾ ಹೋಗುತ್ತೆ, ಬಿಗ್ ಬಾಸ್ ರಿವ್ಯೂ ಬರ್ತಾ ಹೋಗುತ್ತೆ. ಪ್ರತಿ ಸೀಸನ್ದು ಪ್ರತಿ ಎಪಿಸೋಡ್ದು ಕೂಡ ರಿವ್ಯೂ ಬರುತ್ತೆ ನನ್ನ ಒಂದು ಚಾನಲಲ್ಲಿ ಅಂತ ಹೇಳ್ತಾ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. Bye guys, love you, see you one.